Sharavega ಸುದ್ದಿ ಟಿವಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಜ್ಞಾನ್ ಪ್ರಕಾಶ್ ರವರು ಛಲ ಬಿಡದ ಮಲ್ಲ, ಸತ್ಯಕ್ಕೆ ಸದಾ ಸಹಕರಿಸುವ ಸಾರಥಿ. ಇವರು ನೆರೆ ಸಂದರ್ಭಗಳು ಹಾಗೂ ಕರೋನಾ ಸಂದರ್ಭದಲ್ಲಿ ಹಲವಾರು ಮೆಡಿಕಲ್ ಕಿಟ್ ಹಾಗೂ ದಿನಸಿಗಳನ್ನು ವಿತರಿಸಿದ್ದಾರೆ. ಇವರ ಕಾರ್ಯವೈಖರಿಯನ್ನು ಗುರುತಿಸಿ ಹಲವಾರು ಜಿಲ್ಲೆಗಳ ಜನ ಬೆಂಬಲ ನೀಡುತ್ತಿದ್ದಾರೆ ಹಾಗೂ ಸೇರ್ಪಡೆಗೊಳ್ಳುತ್ತಿದ್ದಾರೆ. ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳ ಪೈಕಿ 25 ಜಿಲ್ಲೆಗಳಲ್ಲಿ ಬೆಂಗಳೂರು ಗ್ರಾಮಾಂತರ, ಆನೇಕಲ್, ಚಿಗಣಿ, ಬೆಂಗಳೂರು ನಗರ, ಚಿತ್ರದುರ್ಗ, ದಾವಣಗೆರೆ, ಬೆಳಗಾವಿ, ವಿಜಯಪುರ, ಗುಲ್ಬರ್ಗ, ಯಾದಗಿರಿ, ಬೀದರ್, ತುಮಕೂರು, ಹಾಸನ, ರಾಮನಗರ, ಮೈಸೂರು, ಚಾಮರಾಜನಗರ, ಮಂಡ್ಯ, ಚಿಕ್ಕಮಗಳೂರು, ಉಡುಪಿ, ಕೋಲಾರ, ಚಿಕ್ಕಬಳ್ಳಾಪುರ ಸೇರಿ ಹಲವಾರು ಜಿಲ್ಲೆಗಳ ಜನರು ಸೇರ್ಪಡೆಗೊಳ್ಳುತ್ತಿದ್ದಾರೆ. ಕಿರಿಯರಿಂದ ಹಿರಿಯರವರೆಗೂ ಯುವಕರು, ಮಹಿಳೆಯರು ಹಾಗೂ ವೃದ್ಧರು ಸೇರಿ ಹಲವಾರು ಜನ ಇವರಿಗೆ ಬೆಂಬಲ ನೀಡುತ್ತಿದ್ದಾರೆ ಹಾಗೂ ಇವರ ಕರ್ನಾಟಕ ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿಗೆ ಸೇರ್ಪಡೆಗೊಳ್ಳುತ್ತಿದ್ದಾರೆ.
ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಸ್ನೇಹಿತರು ಇವತ್ತು, ನಿಮ್ಮ ಸ್ನೇಹಿತರು ಅಂತ ಅನ್ನೋದಕ್ಕಿಂತ ನಿಮ್ಮ ಒಂದು ಹಿತೈಷಿ ತಮ್ಮ ಒಂದು ಆಗಮನಕ್ಕೆ ಕಾಯ್ತಾ ಇದ್ರು. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸರ್, ಸಂಘಟನೆ ವಿಚಾರಗಳವಾಗಿ ನಾವು ಎಲ್ಲೇ ಇದ್ರೂ ಕೂಡ ಆ ಒಂದು ವಿಚಾರಕ್ಕೆ ನಾನು ಸೂಕ್ತ ಸಮಯಕ್ಕೆ ಸರಿಯಾಗಿ ಹಾಜರಾಗ್ತೀನಿ. ಆ ಒಂದು ವಿಚಾರವಾಗಿ ನಾನು ಬಂದಿದ್ದೀನಿ.
ಮತ್ತೆ ಸರ್, ಸಂಘಟನೆ ಅಂದರೆ ಯಾವ ರೀತಿ, ಏನು?
ಸರ್, ಸಂಘಟನೆ ಅಂದರೆ ಒಂದು ಹೋರಾಟ, ಹೋರಾಟ ಅಂದರೆ ಸಂಘಟನೆ. ಕಾರಣ ಏನಂದರೆ, ಹೋರಾಟದ ಹಾದಿ ನಾವು ಪ್ರತಿಯೊಂದನ್ನು ಪಡ್ಕೋಬೇಕು ಅಂದರೆ ಇವತ್ತು ರಾಜಕೀಯದ ಅಂಗವಾಗಿ ನಾವು ಯೋಜನೆಗಳನ್ನ ಪಡ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನಾವು ಹೋರಾಟದ ಹಾದಿ ಹೋಗ್ಬೇಕು. ಅದಕ್ಕೆ ಸಂಘಟಿತರಾಗಬೇಕು ಅಂದರೆ ಸಂಘಟನೆಯನ್ನು ಭದ್ರಪಡಿಸ್ಕೋಬೇಕು. ಯಾಕಂದ್ರೆ ಇವತ್ತು ಬ್ರಿಟಿಷರ ಆಳ್ವಳಿಕೆ ನಂತರ 1947ರ ನಂತರದಲ್ಲಿ ನಮಗೆ ಸ್ವತಂತ್ರ ಬಂದರೂ ಕೂಡ ನಮ್ಮ ರಾಜಕಾರಣಿಗಳಿಂದ ನಮಗೆ ಸ್ವತಂತ್ರ ಬಂದಿಲ್ಲ. ಕಾರಣ, ನಮಗೆ ಸಿಗಬೇಕಾದಂಥ ಹಕ್ಕುಗಳನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಒಂದು ದೃಷ್ಟಿಯಿಂದ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೋಸ್ಕರ ನಾವು ಈ ಹೋರಾಟದ ಹಾದಿ ನಡಿಬೇಕಾಗ್ತದೆ. ಅದಕ್ಕೆ ಸಂಘಟನೆಯನ್ನ ನಾವು ಮಾಡಬೇಕಾಗ್ತದೆ ಸರ್.
ಮತ್ತೆ ಯಾವ್ಯಾವ ರೀತಿ ನೀವು ಈಗ ಒಂದು ಸಂಘಟನೆಗೆ ಯಾವ್ಯಾವ ರೀತಿ ಪ್ರೇರಣೆ ಇದೆ ಸರ್ ಇದಕ್ಕೆ?
ಸರ್, ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ದು ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿ ಅಂತ ಪ್ರತಿಯೊಂದು ಗ್ರಾಮದಲ್ಲೂ ಆಗ ಹುಟ್ಟಿದ ಮಗುವಿನಿಂದ ಹಿಡಿದು ನಾಳೆ ಉಸಿರು ಚೆಲ್ತಾರೆ ಅನ್ನೋರ್ಗು ನಾವು ಸಮಿತಿಗೆ ಸೇರ್ಪಡೆಗೊಳಿಸ್ತೀವಿ. ತದನಂತರದಲ್ಲಿ ಗ್ರಾಮ ಮಟ್ಟದಿಂದ ಹಿಡಿದು ಹೋಬಳಿ, ತಾಲೂಕು, ಜಿಲ್ಲೆ, ಪೂರ್ತಿ ರಾಜ್ಯದಲ್ಲೂ ಕೂಡ ನಮ್ಮ ಸಂಘಟನೆ 31 ಜಿಲ್ಲೆಯಲ್ಲೂ ಕೂಡ ನಾವು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ ಸರ್.
ಸರ್, ಸುಮಾರು ವರ್ಷಗಳಿಂದ ಭಾಳಷ್ಟು ನಾವು ಕೇಳ್ಪಟ್ಟಂಗೆ ಒಳ್ಳೆ ಒಂದು ಜ್ಞಾನ ಪ್ರಕಾಶ್ ಅಂದರೆ ಸಂಘಟನೆ, ಸಂಘಟನೆ ಅಂದರೆ ಜ್ಞಾನ ಪ್ರಕಾಶು, ಮತ್ತು ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿ ಅಧ್ಯಕ್ಷರಾಗಿ ಭಾಳಷ್ಟು ಕೆಲಸ ಮಾಡಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ನಾವು ಈಗ ನೆರೆ ಬಂದಂಥ ಸಮಯ, ಕೊರೋನಾ ಸಮಯ ಆಗ್ಬೋದು, ಆದಷ್ಟು ಸರ್ಕಾರದ ಯೋಜನೆಗಳನ್ನ ಜನರಿಗೆ ಮಾಹಿತಿ ಕೊಟ್ಟು ತಲುಪಿಸೋ ವಿಚಾರ ಆಗ್ಬೋದು, ಬಹಳಷ್ಟು ನಾವು ನಮ್ಮ ಸಂಘಟನೆಯಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಒಂದು 3 ವರ್ಷಗಳ ಕಾಲ ಸ್ಥಗಿತ ಆಗಿತ್ತು. ಕಾರಣ ಬೆಳೆಯ ನಡುವೆ ಕಳೆಗಳಿದ್ದಂತೆ ಕೆಲವು ದುಷ್ಟ ಶಕ್ತಿಗಳಿರ್ತವೆ, ಆ ಶಕ್ತಿಗಳಿಂದ ಸ್ವಲ್ಪ ಹಿನ್ನಡೆ ಆಗಿತ್ತು. ಈಗ ನಮ್ಮ ಸಂಘಟನೆ ಅಭೂತಪೂರ್ವವಾಗಿ 31 ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ ಸರ್.
ಸರ್, 31 ಜಿಲ್ಲೆ ಅಂದರೆ ಯಾವ್ಯಾವ ಜಿಲ್ಲೆ ಒಳಗೆ ಇದ್ದೀರಾ ನೀವು ಅನ್ನೋದಕ್ಕೆ ಏನಾದರೂ?
ಸರ್, ಟೋಟಲ್ ನಿಮಗೆ ಕರ್ನಾಟಕದಲ್ಲಿ ಬರ್ತಕ್ಕಂಥ 31 ಜಿಲ್ಲೆಯಲ್ಲೂ ಕೂಡ ನಾವಿದ್ದೀವಿ. ಜೊತೆಗೆ 224 ಕ್ಷೇತ್ರವನ್ನು ಸಹ ನಾವು ತಲುಪ್ತೀವಿ ಸರ್.
ಇಲ್ಲಿವರೆಗೂ ಮಹಿಳೆಯರೆಷ್ಟು ಸದಸ್ಯರಿದ್ದಾರೆ?
ಸರ್, ಮುಂಚೆನೆ ನಿಮ್ಗೆ ಗೊತ್ತಿದ್ದಾಗೆ ಬಹಳಷ್ಟು ಜನ ಇದ್ರು. ಈಗಲೂ ಕೂಡ 85,000ಕ್ಕೂ ಅಧಿಕವಾಗಿ ಮಹಿಳೆಯರಿದ್ದಾರೆ, 65,000ಕ್ಕೂ ಅಧಿಕವಾಗಿ ಪುರುಷರಿದ್ದಾರೆ ಸರ್. ಅದರಲ್ಲಿ ಮಕ್ಕಳು, ಮಹಿಳೆಯರು ಪ್ರತಿಯೊಬ್ಬರು ಸೇರ್ತಾರೆ. ಯಾಕಂದ್ರೆ ಒಂದು ಕುಟುಂಬದ ರೀತಿಯಲ್ಲಿ ಬಹುಶಃ ಸಂಘಟನೆ ಈ ರೀತಿಯಲ್ಲಿ ಕುಟುಂಬ ಸಮೇತವಾಗಿ ಸೇರ್ಲಿಕ್ಕೆ ಯಾವ ಸಂಘಟನೆ ಇಲ್ಲ ಅಂತ ನಾನು ಭಾವಿಸ್ತೇನೆ ಸರ್.
ಮತ್ತೆ ನೀವು ಇವಾಗ ಈ ನಿಮ್ಮ ಸದಸ್ಯರುಗಳಿಗೆ ಯಾವ್ಯಾವ ರೀತಿ ನೀವು ಅವ್ರನ್ನ ಪ್ರತಿ ಒಬ್ಬೊಬ್ಬರನ್ನು ಏನಾದರೂ ಹೋಗಿ ಗುರುತಿಸಿ ಅವ್ರನ್ನ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು?
ಸರ್, ಪ್ರತಿಯೊಬ್ಬರು ಸದಸ್ಯರಿಗೂ ಹಕ್ಕಿದೆ. ಯಾಕಂದ್ರೆ ನಮ್ಮಲ್ಲಿ ಯಾರು ಆ ಒಂದು ನಮ್ಮ ಸಮಿತಿಯ ರೀತಿ ನೀತಿಗಳನ್ನ, ನೀತಿ ನಿಯಮಗಳನ್ನ ಒಪ್ಪಿ ಬರ್ತಾರೆ ಅವ್ರಿಗೆಲ್ರಿಗೂ ಕೂಡ ನಾವು ಒಂದು ಪ್ರೋತ್ಸಾಹ ನೀಡ್ತೀವಿ. ಜೊತೆಗೆ ಅವರಿಗೆ ನಾವು ಮುಖ್ಯವಾಗಿ ಯಾವ ವಿಚಾರಗಳನ್ನು ತಿಳಿಸ್ಬೇಕು ಪ್ರತಿಯೊಬ್ಬರಿಗೂ ತಿಳಿಸ್ತೀವಿ. ಹಾಗಾಗಿ ಯಾರು ಕರ್ಕೊಂಡು ಬಂದಿರ್ತಾರೆ ಅವರು ಒಂದು ರೀತಿ ಅವರಿಗೆ ಸಹಾಯ ಮಾಡಿದ್ರೆ ಮತ್ತೊಬ್ಬ ಮತ್ತೊಬ್ಬನ ಕರ್ಕೊಂಡ್ ಬರ್ತಾನೆ. ಹಾಗಾಗಿ ಇದು ಯಾರಿಗೂ ಒತ್ತಾಯ ಇಲ್ಲ, ನಾವು ಬಲವಂತ ಮಾಡಲ್ಲ. ಪ್ರತಿಯೊಬ್ಬರು ಕೂಡ ಹಣವನ್ನೇ ಕೊಟ್ಟು ಇದಕ್ಕೆ ನಾವು ಸೇರ್ಪಡೆ ಆಗ್ಬೇಕು. ಯಾಕಂದ್ರೆ ಒಟ್ಟಾಗಿ ಒಗ್ಗೂಡಿ ಹೋರಾಟ ಮಾಡ್ಬೇಕಂದ್ರೆ ಜ್ಞಾನಪ್ರಕಾಶ್ ಒಬ್ಬನಿಂದ ಸಾಧ್ಯ ಇಲ್ಲ. ಹಾಗಾಗಿ ನಮ್ಗೆಲ್ಲರೂ ಕೂಡ ಒಂದು ಸೈನ್ಯ ಒಂದು ಗಟ್ಟಿಯಾಗಿದ್ರೆ ಆ ರೀತಿ ನಾವು ಹೆಚ್ಚಿನ ಹೋರಾಟವನ್ನ ಹಕ್ಕುಗಳ ಮೂಲಕವಾಗಿ, ಹೋರಾಟದ ಮೂಲಕವಾಗಿ ಪಡ್ಕೋಬಹುದು ಸರ್.
ಮತ್ತೆ ಕಡೆಯದಾಗಿ ನಿಮ್ಮಲ್ಲಿ ಯಾವ್ಯಾವ ರೀತಿ ನೀವು ಮುಂದೆ ನಾವು ಸರ್ಕಾರದ ಬಗ್ಗೆ ಆಗಿರ್ಬೋದು ಮತ್ತು ಸ್ಥಳೀಯ ಸಂಸ್ಥೆಗಳ ಆಗಿರ್ಬೋದು, ಕೆಲವೊಂದು ವಿಚಾರದಲ್ಲಿ ನೀವು ಮುನ್ನುಗ್ಗಿ ಅವ್ರಿಗೆ ಕೆಲಸ ಮಾಡ್ಬೇಕಾದ್ರೆ ಯಾವ ರೀತಿ ಹೋಗ್ತೀರಾ ಸರ್?
ಸರ್, ನಮ್ಮ ಉದ್ದೇಶ ಇಷ್ಟೇ, ಯಾರು ಸರ್ಕಾರದ ಯೋಜನೆಗಳನ್ನ ಅವನಿಗೆ ಸಿಗಬೇಕಾದಂತ ಹಕ್ಕನ್ನ ಕೊಡ್ಲಿಕ್ಕೆ ಅಧಿಕಾರಿಗಳು ಲಂಚವನ್ನ ಕೇಳ್ತಕ್ಕಂಥದ್ದು ಅಥವಾ ಅವರಿಗೆ ಸತಾಯಿಸ್ತಕ್ಕಂಥದ್ದು, ಅವರಿಗೆ ಬೇಸರ ಮಾಡ್ಕೊಳ್ತಕ್ಕಂಥದ್ದು, ಈ ರೀತಿ ಮಾಡಿದ್ರೆ ನಾವು ಅವರ ಪರವಾಗಿ ನಿಂತು ಈ ರಾಜ್ಯದ ಕಾನೂನಿನ ಅಡಿಯಲ್ಲಿ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಬದ್ಧರಾಗಿದ್ದೇವೆ. ಹಾಗಾಗಿ ನಾವು ಪ್ರತಿಭಟನೆ ಎಲ್ಲದಕ್ಕೂ ಮುಖ್ಯ ಅಲ್ಲ, ನಾವು ಮನವಿ ಮೂಲಕ ಫಸ್ಟ್ ಅವರಿಗೆ ಸಲ್ಲಿಸ್ತೇವೆ. ಆ ಮನವಿಗೆ ಸ್ಪಂದಿಸದಿದ್ರೆ ಹೋರಾಟದ ಮೂಲಕ ಆ ಒಂದು ವ್ಯಕ್ತಿಗೆ ಕೊಡಿಸ್ಬೇಕಾದಂತ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಬದ್ಧವಾಗಿರ್ತೀವಿ ಸರ್.
ಮತ್ತು ಕಡೆಯದಾಗಿ ಇದು ಇಷ್ಟೆಲ್ಲ ಕಾರ್ಯಕ್ಕೆ ಕೆಲವೊಂದು ವಿಚಾರಗಳನ್ನ, ಕೆಲವು ಎಲ್ಲ ಮಾಹಿತಿಗಳನ್ನ ತಾವು ತಿಳಿಸ್ಕೊಟ್ಟಿದ್ದೀರಾ. ಮತ್ತು ಕಡೆಯದಾಗಿ ಸರ್ಕಾರಕ್ಕೆ ಆಗಿರ್ಬೋದು ಮತ್ತು ಜನಗಳಿಗೆ ಆಗಿರ್ಬೋದು, ಇವರಿಬ್ಬರಿಗೂ ಸೇರಿಸಿ ನೀವು ಏನು ರೀತಿ ನಡ್ಕೋತೀರಾ ಅಂತ?
ಸರ್, ನಾನಾಗ್ಲೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿಸಿದ್ದ. ಈ ಒಂದು ಟ್ರಾಫಿಕ್ ನಲ್ಲಿ ವಾಹನಗಳ ದಟ್ಟಣೆ ಜಾಸ್ತಿ, ಜೊತೆಗೆ ಈ ಒಂದು ಯೋಜನೆ ಟ್ರಾಫಿಕ್ ಸರ್ಕಾರ ಲಾಭ ಪಡ್ಕೊಳ್ಳೋ ದೃಷ್ಟಿನಲ್ಲಿ ಮಾಡ್ತಾ ಇದೆ. ಯಾರಿಗೆ ಒಂದು ಕಾನೂನು ಮಾಡಿದ್ರೆ ಕಾನೂನು ಭಯ ಇರಬೇಕೇ ಹೊರತು ಕಾನೂನನ್ನ ಇಟ್ಕೊಂಡು ದುಡ್ಡು ಮಾಡ್ಲಿಕ್ಕೆ ಸರ್ಕಾರ ಹೋಗಬಾರ್ದು. ಇವತ್ತು ಗಾಡಿ ಹಿಡಿಬಿಡಿ ಅಂತ ನಾವು ಹೇಳ್ತಾ ಇಲ್ಲ. ವಾಹನ ಹಿಡಿದ್ರೆ ಆ ಸ್ಪಾಟ್ ಅಲ್ಲಿ ಫೈನ್ ಹಾಕೋದನ್ನ ಬಿಡಬೇಕು. ಯಾಕಂದ್ರೆ ಒಬ್ಬರ ಹತ್ರ ಇರ್ತದೆ, ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಿರ್ತಾರೆ, ಅಲ್ಲೇ ಹಿಡಿದು ಫೈನ್ ಕಟ್ಟಬೇಕು ಅನ್ನೋದು ಬಿಡಬೇಕು. ಅದು ಬಿಡಿಸಿದ್ರೆ ಪೊಲೀಸ್ನವರು ಡೂಪ್ಲಿಕೇಟ್ ಬಿಲ್ ಅನ್ನು ಬಳಸೋದು ಕೂಡ ತಪ್ಪುತ್ತೆ. ಹಾಗಾಗಿ ನ್ಯಾಯಯುತವಾಗಿರ್ತದೆ, ಅವ್ರಿಗೆ ಸಮಯವನ್ನು ಕೊಡಬೇಕು. ತಕ್ಷಣದಲ್ಲೇ ಸೀಸ್ ಮಾಡಿ ಈಗಲೇ ದುಡ್ಡು ಕಟ್ಟು ಅನ್ನೋದನ್ನ ಬಿಡಬೇಕು ಸರ್. ಅದನ್ನು ಕೂಡ ನಾವು ಮನವಿ ಕೊಡ್ತೀವಿ ಸರ್.
ಅದು ಕಂಡು ಬಂದ್ರೆ ತಮ್ಗೇನಾದರೂ ಮತ್ತೆ ಅದ್ರ ಬಗ್ಗೆ?
ಖಂಡಿತ ಸರ್, ನಾವು ಈಗಾಗಲೇ ಮನವಿ ಕೊಡೋಕೆ ಸಿದ್ಧ ಮಾಡಿದೀವಿ ಸರ್. ಜೊತೆಗೆ ಉಚಿತ ಸಾರಿಗೆ ಸೌಲಭ್ಯ ಏನು ಮಹಿಳೆಯರಿಗಿದೆ, ಅದನ್ನು ಕೂಡ ನಾವು ಸಾರಿಗೆ ಮಂತ್ರಿಗೆ ಕೊಡ್ಲಿಕ್ಕಿದ್ದೀವಿ. ಯಾಕಂದ್ರೆ ಕಡೆ ಪಕ್ಷ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕೊಡಿ ಅಂತ ಹೇಳಲಿಕ್ಕೂ ಕೂಡ ಅದನ್ನು ಕೂಡ ನಮ್ಮ ಸಂಘಟನೆಯಿಂದ ಮನವಿ ಮಾಡಲಿಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್.
ಏನಾದರೂ ಟೈಮ್ ಇಟ್ಕೊಂಡಿದ್ದೀರಾ ಸರ್ ಅರ್ಜೆಂಟಾಗಿ ಅದನ್ನು?
ಸರ್, ಟೈಮ್ ಅಂದ್ರೆ ಇನ್ನು ಒಂದು ವಾರದೊಳಗಾಗಿ ನಾವು ಅದನ್ನು ಕೊಡ್ತೀವಿ. ಹಂತ ಹಂತವಾಗಿ ನಾವು ಮನವಿಯನ್ನು ಕೊಟ್ಟು ಮೊದಲು ತದನಂತರದಲ್ಲಿ ಅವರು ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ಹೋರಾಟದ ರೂಪುರೇಷೆಗಳನ್ನ ನಾವು ಮಾಡ್ತೀವಿ ಸರ್.
ಸರ್, ತಮ್ಮ ಪರಿಚಯ ಮತ್ತೊಮ್ಮೆ ಮಾಡ್ಕೊಂಬಿಡಿ ಸರ್.
ಸರ್, ಜ್ಞಾನ ಪ್ರಕಾಶ್, ಕರ್ನಾಟಕ ಮಾನವ ಹಕ್ಕುಗಳ ಜನಜಾಗೃತಿ ಸಮಿತಿ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರು ಸರ್.
ಧನ್ಯವಾದಗಳು ಸರ್.
ಒಂದು.